Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ 2 ಪಟ್ಟಷ್ಟು ಶಕ್ತಿ ಹೆಚ್ಚಾಗಬೇಕು ಮತ್ತು ಪ್ರೆಗ್ನೆನ್ಸಿಯಲ್ಲಿ ಬಂದು ಜಾಸ್ತಿ ಮೊಣಕೈ ನೋವು, ಮೊಣಕಾಲು ನೋವುಗಳು, ಸೊಂಟ ನೋವು, ಬೆನ್ನು ನೋವು, ಪ್ರೀವಿಯಸ್ ಆಗಿ ಸಿ ಸೆಕ್ಷನ್ ಆಗಿದ್ದರೆ ಡಿಲಿವರಿ ಆದಮೇಲೆ ಡಿಲಿವರಿಗೆ ಇನ್ನೇನು ಟೈಮ್ ಇದೆ ಅನ್ನೋವಾಗ ಬೆನ್ನು ಜಾಸ್ತಿ ಆಗುತ್ತೆ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಬೋನ್ ಪೇಯ್ನ್ ಜಾಸ್ತಿ ನೋವಾಗುತ್ತೆ. ಆವಾಗ ಹೇಗಿರಬೇಕು ಹೆಣ್ಮಕ್ಳು, ಏನೇನೋ ತೊಗೋಬೇಕು ಡೈಲಿ ಲೈಫಲ್ಲಿ ಊಟದಲ್ಲಿ ಅಂತ ನೋಡೋಣ. ಮೊದಲನೇದಾಗಿ ನಾನು ಹೇಳ್ತಾ ಇರೋದು ಬಂದು ಹೆಚ್ಚಾದಂಥ ಮಹತ್ವ ಕೊಡ್ತಾ ಇರೋದು ಬಂದು ಕರಿ ಉದ್ದಿನ ಬೇಳೆಗೆ. ನೀವು ಬಿಳಿ ಉದ್ದಿನ ಬೇಳೆಯಲ್ಲಿ ತಿನ್ಬೋದು, ಆದರೆ ಇದಕ್ಕೆ ಹೋಲಿಸಿದಾಗ ಪವರ್ ಇದಕ್ಕೆ ಜಾಸ್ತಿ. ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ. ಇದರಲ್ಲಿ ಸಿಪ್ಪೆ ಸಮೇತ ಇರೋದ್ರಿಂದ ನಿಮಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ತುಂಬ ಜಾಸ್ತಿ. ಇದರಲ್ಲಿ ಮೆಗ್ನೀಷಿಯಮ್ ಜಾಸ್ತಿ ಇರುತ್ತೆ, ಫಾಸ್ಫರಸ್ ಜಾಸ್ತಿ ಇರುತ್ತೆ, ಪ್ರೋಟೀನ್ ಬಂದು 100 ಗ್ರಾಮ್ ಬೇಳೆಯಲ್ಲಿ ನಿಮಗೆ 25 ಗ್ರಾಮಷ್ಟು ನಿಮಗೆ ಪ್ರೋಟೀನೇ ಸಿಗುತ್ತೆ. ಇದು ಅಷ್ಟರ ಮಟ್ಟಿಗೆ ಒಳ್ಳೆಯದು. ಈ ಪ್ರೋಟೀನ್ ನಿಮಗೆ ಸಿಗೋವಾಗ ನಿಮಗೆ ಸ್ನಾಯುಗಳ ಬಲ ಚೆನ್ನಾಗಿರುತ್ತೆ, ಅಂದರೆ ಮಸಲ್ ವ್ಯಾಲ್ಯೂಮ್ ಚೆನ್ನಾಗಿರುತ್ತೆ ನಿಮಗೆ, ಮತ್ತು ಮಸಲ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಜೊತೆಗೆ ಮೂಳೆಗಳು ಬಂದು ಬಲಗೊಳ್ಳುತ್ತೆ. ಇದರಲ್ಲಿ ಕ್ಯಾಲ್ಶಿಯಮ್ ಎಲ್ಲ ಹೇರಳವಾಗಿದೆ, ವೈಟಮಿನ್ಸ್ ಮಿನರಲ್ಸ್ ಎಲ್ಲ ಜಾಸ್ತಿ ಇದೆ. ಇದನ್ನು ಯಾವ ರೂಪದಲ್ಲಿ ತಗೊಳ್ಳೋದು ಅಂದರೆ, ನೀವು ನಾರ್ಮಲಾಗಿ ಇಡ್ಲಿ ಮಾಡೋವಾಗ, ದೋಸೆ ಮಾಡೋವಾಗ ಬಿಳಿ ಉದ್ದಿನ ಬೇಳೆಗೆ ಬದಲಾಗಿ ಇದನ್ನು ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಪೂರ್ತಿ ಇದ್ರ ಪೌಷ್ಟಿಕಾಂಶ ಸಿಗಬೇಕು ಅಂದರೆ ಇದನ್ನು ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಹುರಿದುಬಿಟ್ಟು ಒಂದು ಅಕ್ಕಿ ಒಂದು ಪಟ್ಟಷ್ಟು, ಇದು ಒಂದು ಪಟ್ಟು ನೀವು ಹಾಕ್ತೀರಾ ಅಂದರೆ ಅಕ್ಕಿ ಒಂದು ಅರ್ಧ ಪಟ್ಟಷ್ಟು, ಅಂದರೆ ಅರ್ಧ ಕೆ ಜಿ ನೀವು ಉದ್ದಿನಬೇಳೆ ಹಾಕ್ಕೊಂಡ್ರೆ ಕಾಲು ಕೆ ಜಿಗಿಂತ ಕಮ್ಮಿಯಾಗಿ ಹಸೆ ಅಕ್ಕಿ ಹಾಕ್ಕೊಳ್ಳಿ. ಒಂದೆರಡು ಏಲಕ್ಕಿ ಹಾಕ್ಕೊಂಡು ಹುರ್ಕೊಂಡು ಅದನ್ನು ಆರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಜಾರಲ್ಲೇ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ದಿನಕ್ಕೆ ಒಂದು 3-4 ಸ್ಪೂನಷ್ಟು ಪೌಡ್ರು ತಗೊಂಡು ನೀವು ಗಂಜಿ ರೂಪದಲ್ಲಿ ಬೆಲ್ಲ ಹಾಕಿ ಗಂಜಿ ರೂಪದಲ್ಲಿ ಮಾಡಿಕೊಂಡು ಡೈಲಿ ಈವ್ನಿಂಗ್ ಕುಡಿತಾ ಬನ್ನಿ, ಇಲ್ಲ ಮಾರ್ನಿಂಗ್ ಕುಡಿತಾ ಬನ್ನಿ. ಡೈಲಿ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಇದರಲ್ಲಿ ಹೆಲ್ದಿ ವೆಯ್ಟ್ ಗೇನ್ ಆಗುತ್ತೆ, ಜೊತೆಗೆ ಬೇಬಿಗೂ ಬೇಕಾದಂಥ ಪ್ರೋಟೀನ್ ಸಿಗುತ್ತೆ. ಬೇಬಿ ಹೆಲ್ತು ಅಷ್ಟೇ ಓವರಾಲ್ ಬಂದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಧಾರಾಳವಾಗಿ ತೊಗೋಬೋದು. ಪ್ರೆಗ್ನೆಂಟ್ ಲೇಡೀಸ್ ಮಾತ್ರ ಅಲ್ಲ, ಬಾಣಂತಿಯರು ಕೂಡ ಇದನ್ನು ಧಾರಾಳವಾಗಿ ತೊಗೊಳೋದ್ರಿಂದ ಮೊಣಕೈ ನೋವುಗಳು, ಮೊಣಕಾಲು ನೋವುಗಳು, ಕಾಲಿನ ಊತ, ಮತ್ತು ಆಗ ಕುತ್ಕೊಂಡ್ರೆ ಸಾಕು ಹಂಗೆ ಮುರಿದಂಗೆ ನೋವು ಬರೋದು, ನಿಂತ್ಕೊಂಡ್ರೆ ಸಾಕು ಬೆನ್ನು ನೋವು ಬರೋದು, ಮತ್ತು ಕಾಲಿನ ನೋವು, ಒಂದು ಸ್ವಲ್ಪ ದೂರ ವಾಕ್ ಮಾಡಿದ್ರೆ ಸಾಕು ಕಾಲು ನೋವು ಬರುತ್ತೆ. ಆಲ್ಮೋಸ್ಟ್ ಬಂದು 7 ಮಂತ್ ಆಫ್ಟರ್, ಅಂದರೆ 3 ಮಂತ್, ಅಂದರೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಇರಬೇಕಾದ್ರೆ ಈ ಬಾಧೆಗಳು ಜಾಸ್ತಿ. ಇನ್ನೇನು 3 ಮಂತ್ ಇದೆ ಡೆಲಿವರಿಗೆ ಅನ್ನೋವಾಗ ಈ ಮೂಳೆಗಳ ನೋವು ಕಮ್ಮಿ ಆಗೋದೇ ಇಲ್ಲ. ನೀವೇನೇ ಟ್ಯಾಬ್ಲೆಟ್ ತೊಗೊಳ್ಳಿ, ಪೇನ್ ಕಿಲ್ಲರ್ಸ್ ತೊಗೊಂಡ್ರೂ ಕಮ್ಮಿ ಆಗೋಲ್ಲ. Because ಅದು ಬಾಡಿಯಲ್ಲಿ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ಆಗೋವಾಗ, ವೈಟಮಿನ್ಸ್ ಕಮ್ಮಿ ಆಗೋವಾಗ ನಮ್ಗೆ ಈ ರೀತಿ ಪ್ರಾಬ್ಲಮ್ಸ್ ಹೆಣ್ಮಕ್ಳಲ್ಲಿ ಬರೋದು. ಇದು ಬಂದು ಪ್ರೆಗ್ನೆಂಟ್ಸ್ ಟೈಮ್ ಅಂತ ಮಾತ್ರ ಅಲ್ಲ, ಮನೇಲಿರೋ ಎಲ್ಲರೂ ಇದನ್ನು ತೊಗೋಬೋದು. ಅಷ್ಟು ಮೂಳೆ ಬಂದು ಬಲಗೊಳ್ಳುತ್ತೆ, 2 ಪಟ್ಟು ಶಕ್ತಿ ಜಾಸ್ತಿ ಆಗುತ್ತೆ. ಪೆಲ್ವಿಕ್ ಬೋನ್ ಏರಿಯಾ ಎಲ್ಲನೂ ನಿಮಗೆ ಬಂದು ಹಾಗೆ ಸ್ಟ್ರಾಂಗ್ ಆಗುತ್ತೆ. ಇನ್ನೇನು ಡೆಲಿವರಿ ಹತ್ತಿರ ಇದೆ ಅನ್ನುವಾಗ ನೀವೊಂದು 2 ತಿಂಗಳು 3 ತಿಂಗ್ಳಿಗೆ ಮುಂಚೆ ನೀವು ಇದನ್ನು ತೊಗೊಂಡ್ರಿ ಅಂದರೆ ನಿಮಗೆ ಮೂಳೆಗಳು ಗಟ್ಟಿ ಆಗ್ತವೆ. ಬಾಣಂತನದಲ್ಲಿ ನಿಮಗೆ ಜಾಸ್ತಿ ಬೆನ್ನೋವು, ಸೊಂಟ ನೋವು ಇದೆಲ್ಲ ಕಾಣಿಸ್ಕೊಳ್ಳಲ್ಲ. ಆ ಲೆವೆಲ್ಗೆ ನಿಮಗೆ ಶಕ್ತಿನ ಬಂದು ಇದು ಆಲ್ಮೋಸ್ಟು ಮೊದಲೇ ಇದನ್ನು ಬಂದು ಪ್ರಿಕಾಷನ್ಸ್ ಥರ ನೀವು ತೊಗೊಂಡ್ರೆ ಅದು ಬಂದು ನಿಮಗೆ ಶಕ್ತಿನ ತುಂಬುತ್ತೆ. ನಿಮಗೆ ಫಸ್ಟು ಸಿ ಸೆಕ್ಷನ್ ಆಗಿದೆ ಅಂದರೆ ಈ ಒಂದು ಇಂಜೆಕ್ಷನ್ ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಇಂಜೆಕ್ಷನ್ ಕೊಡೋವಾಗ ಏನಾಗುತ್ತೆ ಅಂದರೆ ನಮಗೆ ಅನಸ್ತೇಷ್ಯ ಪವರು ನಮಗೆ ಫುಲ್ಲು ಎಲ್ಲ ಹೊಟ್ಟೆ ಆ ಭಾಗ ಎಲ್ಲನೂ ಹಾಗೇ ಏನು ಮುಟ್ಟೋದೇ ಗೊತ್ತಾಗಲ್ಲ. ಆವಾಗ ಆಪ್ರೇಷನ್ ಮಾಡೇ ಮಾಡ್ತಾರೆ. ಆದರೆ ಆಪ್ರೇಷನ್ ಆದಮೇಲೆ ಇರೋದು ಬೆನ್ನು ನೋವು ಯಾವ ಲೆವೆಲ್ಗೆ ಇರುತ್ತೆ, ಇಂಜೆಕ್ಷನ್ ಹಾಕಿರೋ ಜಾಗ ಎಷ್ಟು ನೋವಿರುತ್ತೆ ಅಂತ. ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ರೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಜಾಸ್ತಿ ಆಗಿದೆ. ಸೊ ಈ ನೋವು ನಿಮ್ಗೆ ಇರಬಾರ್ದು ಅಂದರೆ ಪ್ರೆಗ್ನೆನ್ಸಿಯಲ್ಲೇ ನೀವು ಇದನ್ನು ತೊಗೊಳಕ್ಕೆ ಶುರು ಮಾಡಿ. ಸಿ ಸೆಕ್ಷನ್ ಆಗಿರೋರು ಮೇಯ್ನಾಗಿ ತೊಗೊಳ್ಳಿ, ತುಂಬ ತುಂಬಾ ಒಳ್ಳೆಯದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಗಂಜಿ ನಾನು ಕುಡ್ದಿದ್ದೀನಿ, ಖಂಡಿತವಾಗ್ಲೂ 2 ದಿನದಲ್ಲೇ ನನಗೆ ಡಿಫ್ರೆನ್ಸ್ ಗೊತ್ತಾಗಿದೆ. ನೋವುಗಳು, ಮೂಳೆ ನೋವುಗಳು ಮೇಯ್ನಾಗಿ ಕಮ್ಮಿ ಆಗ್ತವೆ, ಸುಸ್ತು ಕಮ್ಮಿ ಆಗುತ್ತೆ. Take care, bye.